नब्बे होने वाला।
ನಬ್ಬೆ ಹೋನೆ ವಾಲ.
हाँ।
ನೋಡ್ರಪ್ಪ, ಇದೆಲ್ಲ ಇವರ ಮನೆಗಳು. ಹ್ಞೂ, ಆಪ್ಕೋ ಕನ್ನಡ ನೈ ಆತ. ನಾವಿವತ್ತು ಬೈಕಲ್ಲಿ ಚೀನಾ ದೇಶಕ್ಕೆ ಹೋಗ್ತಿದ್ದೀವಿ ಅಂದರೆ ನಂಬ್ತೀರಾ ನೀವು? ಬರ್ರಿ ಹೋಗೋಣ ನೋಡೋಣ.
ನೋಡ್ರಿ, ನಾನು ನನ್ನ ಫ್ರೆಂಡ್ ಇವತ್ತು ಹೋಗ್ತಾ ಇದ್ದೀವಿ. ನೋಡ್ರಪ್ಪ, ಚೀನಾ ದೇಶಕ್ಕೇನು ಹೋಗ್ತಿಲ್ಲ ಬೈಕಲ್ಲಿ, ಚೀನಾ ದೇಶದ ಥರ ಓಲಾ ಅಂತ ನಮ್ಮ ರಾಜ್ಯದಲ್ಲೇ ಇರೋ ಅಂಥ ಊರಿಗೆ ಹೋಗ್ತಾ ಇದ್ದೀವಿ. ಬರ್ರಿ ನೋಡೋಣ ಯಾವ ಥರ ಇದೆ ಅಂತ.
ನೋಡ್ರಿ, ನೀವು ಇಲ್ಲಿಂದ ಬರ್ತಿದ್ದಂಗೆ ಇಲ್ಲಿ ನಿಮಗೆ ಪಾರ್ಕಿಂಗ್ ಏರಿಯಾ ಸಿಗುತ್ತೆ. ಇಲ್ಲಿ ಪಾರ್ಕಿಂಗ್ ಮಾಡಬೇಕು. ದ್ವಿಚಕ್ರ ವಾಹನಕ್ಕೆ ಇಪ್ಪತ್ತು, ಕಾರಿಗೆ ನಲ್ವತ್ತು, ಟಿ ಟಿಗೆ ಎಪ್ಪತ್ತು, ಬಸ್ಸು ಲಾರಿಗೆ ನೂರು. ನೋಡಿ, ನಾವಿವತ್ತು ಬಂದಿದ್ದೀವಿ ಕೊಡಗು ಜಿಲ್ಲೆಯಲ್ಲಿರುವಂಥ ಗೋಲ್ಡನ್ ಟೆಂಪಲ್ಗೆ. ಇದೇ ಎಂಟ್ರಿ ಬಾಗಿಲು, ಇಲ್ಲಿಂದ ಎಂಟ್ರಿ ಆಗಬೇಕು. ನಾವಿವಾಗ ಈ ಬಾಗಿಲೊಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡ್ರಿ, ನಾವಿದ್ರೊಳಗೆ ಎಂಟ್ರಿ ಆಗ್ತಿದ್ದಂಗೆ ಯಾವುದೋ ಒಂದು ಬೇರೆ ದೇಶಕ್ಕೆ ಬಂದು ಅನ್ನೋ ಥರ ಫೀಲ್ ಆಗುತ್ತೆ ಇಲ್ಲಿಗೆ. ಇಲ್ಲಿ ನೋಡಿ, ಇದೆಲ್ಲ ಕಾಣಿಸ್ತಾ ಇರೋದೆಲ್ಲ ಇವರ ಹೋಟೆಲ್ಗಳು, ಇದೆಲ್ಲ ಅವರ ಹಾಸ್ಟೆಲ್ಗಳು ಎಲ್ಲ ಇದ್ದಾವೆ. ಇವರೆಲ್ಲ ಇಲ್ಲಿಗೆ ಹೆಂಗೆ ಬಂದರು ಅನ್ನೋದೇ ಡೌಟ್ ಅಲ್ವಾ? ಇವರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಚೀನಾದವರು ಟಿಬೆಟ್ ಮೇಲೆ ದಾಳಿ ಮಾಡ್ತಾರೆ. ಟಿಬೆಟು ನಮಗೆ ಸೇರಬೇಕು, ಅಲ್ಲಿರೋ ಜಾಗಗಳು ನಮಗೆ ಸೇರಬೇಕು ಅಂತ ಅಲ್ಲಿ ಟಿಬೆಟ್ ಮೇಲೆ ಅವರು ಆಕ್ರಮಣ ಮಾಡಿ ಅಲ್ಲಿ ಟಿಬೆಟ್ನಲ್ಲಿದ್ದಂಥ ಇವರ ಗುರುಗಳಾದ ದಲೈಲಾಮಾ ಅವರನ್ನು ನಾಶಪಡಿಸ್ಬೇಕು ಅಂತ ಸಂಚು ಮಾಡ್ತಾರೆ. ಆವಾಗ ಅವರನ್ನು ಸಾಯಿಸಬೇಕು, ಅವ್ರನ್ನ ಹೊಡಿಬೇಕು ಅಂತ ಸಂಚು ಮಾಡಿದ್ದಾರೆ ಅಂತ ಅವ್ರ ಜೊತೆಲಿರೋರಿಗೆ ಗೊತ್ತಾಗುತ್ತೆ. ಅವಾಗ ಅಲ್ಲಿಂದ ಅವರು ವಲಸೆ ಬರ್ತಾರೆ ನಮ್ಮ ಇಂಡಿಯಾದ ಕಡೆಗೆ. ನಮ್ಮ ಇಂಡಿಯಾ ಕಡೆ ಬಂದಾಗ ಅವಾಗಿನ ಪ್ರಧಾನಿಯಾಗಿದ್ದ ಜವಾಹರ್ಲಾಲ್ ನೆಹರು ಅವರು ಅವ್ರಿಗೆ ಪತ್ರ ಬರೀತಾರೆ, ನಮಗೆ ನಿಮ್ಮ ಇಂಡಿಯಾದಲ್ಲಿ ಇರೋದಕ್ಕೆ ಜಾಗ ಮಾಡಿಕೊಡಿ ಅಂತ. ಅವಾಗ ಅವರು ಅವ್ರ ಪತ್ರನ ನೋಡಿ ನಮ್ಮ ಇಂಡಿಯಾದಲ್ಲಿ ಅವರಿಗೆ ಇರೋದಕ್ಕೆ ಜಾಗ ಕೊಡ್ತಾರೆ. ಅವರು ಹೇಳ್ತಾರೆ ಪತ್ರ ಬರೆದಾಗ ಏನಂತ ಹೇಳ್ತಾರೆ ಅಂದರೆ, ನಮಗೆ ತಂಪಾದ ಜಾಗನ ನಿಮ್ಮ ಇಂಡಿಯಾದಲ್ಲಿ ಇರೋದಕ್ಕೋಸ್ಕರ ನಮಗೆ ಜಾಗ ಮಾಡಿಕೊಡಿ ಅಂತ. ಆವಾಗ ಅವರು ಬಂದು ನಮ್ಮ ಕೊಡಗು ಜಿಲ್ಲೆಯಲ್ಲಿರೋ ಮಡಿಕೇರಿಯಿಂದ ಹೆಚ್ಚು ಕಮ್ಮಿ ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ಮತ್ತು ಮೈಸೂರಿಂದ ಹೆಚ್ಚು ಕಮ್ಮಿಗೆ ಒಂದು ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಇಂಥ ಜಾಗಕ್ಕೆ ಬಂದು Bylakuppe ಅನ್ನೋ ಜಾಗದಲ್ಲಿ ಇವರು ಇಲ್ಲಿ ಉಳ್ಕೋತಾರೆ. ನೋಡಿ, ಇಲ್ಲಿಂದ ಎಂಟ್ರಿ ಆಗ್ತಿದ್ದಂಗೆ ಒಂಥರ ಯಾವುದೋ ಬೇರೆ ದೇಶಕ್ಕೆ ಎಂಟ್ರಿ ಆದ್ವು ಅನ್ನೋ ಥರ ಅನಿಸುತ್ತೆ ಇಲ್ಲಿಂದ.
ಇಲ್ಲಿ ನೋ ಎಂಟ್ರಿ ಅಂತ ಏನು ಹಾಕಿದ್ದಾರೆ, ಈ ಜಾಗದಲ್ಲೆಲ್ಲ ಇವ್ರದ್ದು ಪರ್ಸ್ನಲ್ ಜಾಗ ಇದು. ಈ ಜಾಗಗಳಲ್ಲೆಲ್ಲ ಎಂಟ್ರಿ ಇರಲ್ಲ. ಇವೆಲ್ಲ ಅವರ ಮನೆಗಳು ಇವೆಲ್ಲ. ನಾವು ಎಂಟ್ರಿ ಆಗ್ತಿದ್ದಾಗ ಇಲ್ಲಿ ಕಾಣಿಸೋದೆ ದಲೈ ಲಾಮಾ ಅವರ ಫೋಟೋ, ಇವರ ಗುರುಗಳು ಇವರು. ಟೆಂಪಲ್ ನೋಡಿ ಸರ್ ಹೆಂಗಿದೆ.
इधर कहाँ से आया?
ಹಮ್ ಇದರ್ ಸೆ ಟಿಪ್ಟೂರ್.
चुप तो। अच्छा अच्छा, मालूम है बेलोग आगे।
हाँ। हाँ, आपकी कितनी उम्र है?
अभी नब्बे होने वाला।
नब्बे होने वाला है।
हाँ,
कितने साल से रह रहे इधर?
अभी यहाँ पचास ज़्यादा हो गया।
ಹಾಂ ನೋಡ್ರಪ್ಪ, ಇವರಿಗೆ ತೊಂಬತ್ತು ವರ್ಷ ಅಂತೆ. ಹೆಂಗಿದಾರೆ ನೋಡ್ರಿ, ಇವಾಗಲೂ ವಾಕ್ ಮಾಡ್ತಿದ್ದಾರೆ ಇಲ್ಲೇ. ಹೆಚ್ಚು ಕಮ್ಮಿಗೆ ಒಂದು ಐವತ್ತು ವರ್ಷದಿಂದ ಇಲ್ಲೇ ಇದ್ದಾರಂತೆ. ಈ ಕಡೆ ಬಂದರೆ ಇಲ್ಲಿ ಇವರು ದೀಪಗಳನ್ನ ಹಚ್ಚಿದ್ದಾರೆ. ಈ ದೀಪಗಳು ಏನು ಅಂದರೆ, ಇವರು ಪೂರ್ವಜರು ತೀರ್ಕೊಂಡಿರ್ತಾರಲ್ಲ, ಅವ್ರ ನೆನಪಿಗೋಸ್ಕರ ಈ ಥರ ಹಚ್ಚುತ್ತಾರಂತೆ, ಅವ್ರಿಗೆ ಶಾಂತಿ ಸಿಗಲಿ ಅಂತ. ಅಂದರೆ ಇಲ್ಲೊಂದು ದೊಡ್ಡದಾದ ಗಂಟೆ ಇದೆ. ಈ ಗಂಟೆನ ಬಾರಿಸ್ತಾರೆ ಅಂತಾನೆ ಕಟ್ಬಿಟ್ಟಿದ್ದಾರೆ. ಯಾವಾಗಾರು ಏನಾದ್ರು ಫಂಕ್ಷನ್ಗಳಿದ್ದಾಗ ಓಪನ್ ಮಾಡಿದ್ರೆ ಓಪನ್ ಮಾಡ್ಬೋದು.
से हमारा वो है,
ಕ್ಯಾ
हमारा मंत्र,
ಹಾಂ ಕ್ಯಾ ಮಂತ್ರ ಹೈ?
आ, हमारा बुद्धिस्ट का होता है ना वो वाला।
हाँ, ಇದರ ರೌಂಡ್ ಲಗಾನೆ ಕಾ ಪಡ್ತೆ.
हाँ हाँ।
ಹಾಂ, ಇಲ್ಲಿ ಅವ್ರ ಬುದ್ಧಿಸ್ಟಿಂದು ಮಂತ್ರ ಇದೆಯಲ್ಲ, ಅದನ್ನು ಹೇಳ್ತಾ ಹೇಳ್ತಾ ಈ ದೇವಸ್ಥಾನನ ರೌಂಡ್ ಹೊಡಿತಾ ಇರ್ತಾರೆ. ಆವಾಗಲೇ ಸಿಕ್ಕಿರಲ್ಲ ನೋಡಿ, ಇವರು ಅಜ್ಜನೂ ಕೂಡ ರೌಂಡ್ ಹೊಡಿತಾ ಇದ್ದಾರೆ. ಎಲ್ಲಿ ನೋಡಿರು ಇವರವೇ ದೇವಸ್ಥಾನಗಳು. ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಇದು ಮೇನ್ ದೇವಸ್ಥಾನ. ಈ ಜಾಗದಲ್ಲಿ ಎಲ್ಲರಿಗೂ ಎಂಟ್ರಿ ಇರುತ್ತೆ. ಇದರೊಳಗೆ ಅರುವತ್ತು ಅಡಿ ಇರುವಂಥ ಬುದ್ಧನ ವಿಗ್ರಹ ಇದೆ. ಅದ್ರ ಪಕ್ಕದಲ್ಲಿ ಪದ್ಮಸಂಭವ ಮತ್ತು ಅಮಿತಾಯುಷ್ ಅನ್ನೋ ಎರಡು ವಿಗ್ರಹಗಳು ಕೂಡ ಇದ್ದಾವೆ. ಅದನ್ನು ನೋಡೋಣ ಬನ್ನಿ ಯಾವ ಥರ ಇದ್ದಾವೆ ಅಂತ. ಹೋಗಪ್ಪ ಹೋಗೋಣ ಒಳಿಕೆ, ಹೆಂಗೈತೆ ಅಂತ ನೋಡೋಣ. ನಾವಿವಾಗ ಎಂಟ್ರಿ ಆಗ್ತಾ ಇದ್ದೀವಿ golden temple ಒಳಕ್ಕೆ. ಬರ್ರಿ ಒಳಗಡೆ ಯಾವ ಥರ ಇದೆ ಅಂತ ನೋಡೋಣ.
ಹೆಂಗಿದ್ದಾರೆ. ಇದೆಲ್ಲ ಇರೋದು ನಮ್ಮ ಕರ್ನಾಟಕದಲ್ಲೇ, ಬೇರೆ ದೇಶದಲ್ಲ. ಇವರೆಲ್ಲ ನಮ್ಮ ಕರ್ನಾಟಕದಲ್ಲೇ ಇರೋ ಅಂತಾರು. ಓದಕ್ಕೆ ಅಂತಾನೆ ಸರಿಯಾಗಿರೋರ್ನ ಕೊಂಡಿರ್ತಿದ್ದಾರೆ. ಇಲ್ಲೊಂದು ಗ್ರಾನೈಟ್ ಕಲ್ಲಲ್ಲಿ ಸಿಂಹ ಥರ welcome ಮಾಡೋದಕ್ಕೆ ಮಾಡಿದ್ದಾರೆ. ಇದ್ರೊಳಗೆ ಒಂದು ಕಲ್ಲನ್ನು ಕೂಡ ಇಟ್ಟಿದ್ದಾರೆ ನೋಡಿ. ಇದು ಆಚೆಗೆ ಬರಲ್ಲ, ಯಾವ ಥರ ಮಾಡಿದ್ದಾರೆ ಇದನ್ನು. ನೀವು ಆ ಕಡೆ ಟೆಂಪಲ್ನ ನೋಡ್ಕೊಂಡು ಬುದ್ಧನ ವಿಗ್ರಹನ ನೋಡ್ಕೊಂಡು ಬಂದರೆ ಪಕ್ಕದಲ್ಲೇ ಒಂಥರ ಪಾರ್ಕ್ ಥರ ಚೆನ್ನಾಗಿದೆ. ಇಲ್ಲಿ ನಾವಿಲ್ಲಿ ಬಂದಿದ್ರೆ ಯಾವುದೋ ಬೇರೆ ದೇಶಕ್ಕೆ ಬಂದಿದ್ದೀವಿ ಅನ್ನೋ ಥರ ಅನ್ಸುತ್ತಿಲ್ಲಿ ನೋಡ್ತಿದ್ರೆ. ಇಲ್ಲಿರೋ ಜನಗಳ್ನ ಅವ್ರಿಗೇನು ಅಷ್ಟಾಗಿ ಒಬ್ಬೊಬ್ರಿಗೆ ಯಾರ್ಯಾರಿಗೋ ಒಬ್ಬೊಬ್ರಿಗೆ ಕನ್ನಡ ಬರುತ್ತಷ್ಟೇ, ಇನ್ನು ಮಾತಾಡ್ಸಿದ್ರೆ ಹಿಂದಿಲಿ ಮಾತಾಡ್ತಾರೆ ಅಷ್ಟೇ. ಟವರ್ ಆ ಥರ ಕಾಣಿಸ್ತಾ ಇದೆಯಲ್ಲ, ಇದೇನು ಅಂದರೆ ಅವರ ಹಬ್ಬಗಳು ಏನಾದ್ರು ಫಂಕ್ಷನ್ಗಳಿದ್ದಾಗ ಇದ್ರ ಮೇಲೆ ಬುದ್ಧನ ಮತ್ತು ಅವರ ದೇವರುಗಳ ಬ್ಯಾನರ್ಗಳನ್ನ ದೊಡ್ಡದಾಗಿ ಹಾಕ್ತಾರಂತೆ ಇದ್ರ ಮೇಲೆ. ನಮ್ಮ ಕರ್ನಾಟಕದಲ್ಲಿರುವಂಥ ಕೊಡಗು ಜಿಲ್ಲೆಯಲ್ಲಿ ಇವರಿಗೆ Bylakuppeyalli ಹೆಚ್ಚು ಕಮ್ಮಿಗೆ ಮೂರು ಸಾವಿರ ಎಕರೆ ಜಾಗನ ಇವರಿಗೆ ಕೊಡ್ತಾರೆ. ಇವರು ಇಲ್ಲಿ ಬಂದು ನೆಲೆ ಹೂಡ್ತಾರೆ. ಹಾಗೆ ಕಟ್ಟುತ್ತಾ ಕಟ್ಟುತ್ತಾ ಇವರ ಮಠಗಳನ್ನ ದೇವಸ್ಥಾನಗಳನ್ನ ಇಲ್ಲೇ ಕಟ್ಕೊಂಡು ಇಲ್ಲೇ ಇವಾಗ ನೆಲೆ ಹೂಡಿದ್ದಾರೆ. ಇಲ್ಲೇ ಇವ್ರ ಧರ್ಮನ ಪಾಲಿಸ್ತಿದ್ದಾರೆ. ಎಲ್ಲ ಪೂಜೆಗಳು ಪುನಸ್ಕಾರಗಳು ಎಲ್ಲ ಇಲ್ಲೇ ನಡೀತವೆ. ಇವ್ರದ್ದೇ ಆದ ಹಾಸ್ಟೆಲ್ಗಳು, ಇವ್ರದ್ದೇ ಆದ ಮಠಗಳು, ಇವ್ರದ್ದೇ ಆದ ಹಾಸ್ಪಿಟಲ್ಗಳು, ಮತ್ತು ಇವರಿಗೆ ಅಂತಲೇ ಪೊಲೀಸ್ ಠಾಣೆ ಮತ್ತು ಬ್ಯಾಂಕ್ಗಳು ಎಲ್ಲ ಕೂಡ ಇವರು ಇಲ್ಲೇ ಇವ್ರ ಸರೌಂಡಿಂಗಲ್ಲಿ ಎಲ್ಲದನ್ನೂ ಕೂಡ ಇವರೇ ಸ್ಥಾಪಿಸ್ಕೊಂಡಿದ್ದಾರೆ. ಅಲ್ಲೇ ಇವ್ರದ್ದೇ ಒಂದು ಏನು ಅಂದರೆ ಇವ್ರದ್ದೇ ಒಂದು ಯಾವುದೋ ಬೇರೆ ಕಂಟ್ರಿಗೆ ಬಂದಿದ್ದೀವೇನೋ, ಇವರೇ ಒಂದು ಇಲ್ಲಿ ಬುದ್ಧಿಸ್ಟ್ನ ಒಂದು ಒಂದು ಊರನ್ನೇ ಮಾಡ್ಕೊಂಡಿದ್ದಾರೆ ಇಲ್ಲೇ ಕರ್ನಾಟಕದಲ್ಲೇ. ಅದೇ ಯಾವುದು ಅಂದರೆ Bylakuppe. ನೋಡಿ ನಾವಿಲ್ಲಿ ನೋಡ್ತಿದ್ದೀವಲ್ಲ, ಇವರು ಇಲ್ಲರೇ.
हाँ हाँ हाँ
आप इधर के रहने वाले हैं? आप इधर के रहने वाले हैं? कितने साल से रह रहे हैं?
हाँ
हाँ, बहुत साल से रह रहे हैं।
हाँ, मेरा नाम है आका बोलो।
आपका नाम? हाँ, किधर है आपका घर?
इधर है, बहुत दूर है, आप नहीं चाहिए।
हाँ, सौ किलोमीटर होगा।
अच्छा, क्या बेंगलोर?
हाँ, बेंगलोर नहीं, इधर तुमकुर।
तुमको क्या अजीब है
हाँ, ये सब आपका घर है?
आपका? ये नहीं बनते है ना ये सब।
ये सब आप यहीं पे रहते हो या आपका कौन सा गांव आपका?
हमारे पीछे का है, हमारा कैंप है।
हाँ हाँ, ನೋಡ್ರಪ್ಪ, ಇದೆಲ್ಲ ಇವರ ಮನೆಗಳು. ಹ್ಞೂ, ಆಪ್ಕೋ ಕನ್ನಡ ನೈ ಆತಾ?
नहीं आता हिंदी ना आता था।
ಹಿಂದಿ? ಹಾಂ, ಇಲ್ಲಿಗೆಲ್ಲ ಯಾರು ಬರಲ್ಲ.
हम तो पता
ಆದರೆ ನಮಗೆ ಇವರು ಆಂಟಿ ಸಿಕ್ಕಿರೋ ಕರ್ಕೊಂಬಂದ್ರು ಮಾತಾಡ್ಸ್ಕೊಂಡು, ಬರ್ರಿ ನಾನು ಕರ್ಕೊಂಡು ಹೋಗ್ತೀನಿ, ಯಾರು ಏನು ಹೇಳಲ್ಲ ಅಂತ. ಬಾಗ್ಲು ಇದು ನೋಡಿ, ಇವರ ಹೋಟೆಲ್ ನೋಡಿ, ಇವರ ಹೋಟೆಲ್ ನೋಡಿ, ಏನೇನೋ ಅಡುಗೆಗಳೆಲ್ಲ ಇಟ್ಟಿದ್ದಾರೆ ಇಲ್ಲಿ. ನೋಡೋಣ, ಬರ್ಬೇಕಾದ್ರೆ ಏನಾದ್ರು ಟೇಸ್ಟ್ ಮಾಡೋಣಂತೆ. ನೋಡಿ, ಇದೆಲ್ಲ ಇವ್ರ ಏರಿಯಾ ಇಲ್ಲಿ.
यहाँ से जाइए ना, फिर बीच में जाओ वहाँ है।
ಹಾಂ ನೋಡ್ರಪ್ಪ, ಇದು ಹೇಗಿದೆ ಜಾಗ. ಇದು ಏನು ಅಂದರೆ ಇವು ಜಾಗಗಳೆಲ್ಲ ಏನು ಕಾಣಿಸ್ತಾ ಇದ್ದಾವೆ, ಈ ಥರ ಉದ್ದಕ್ಕೂ ಇಲ್ಲಿ ಕಂಬಗಳಿದ್ದಾವೆ. ಇದು ಇವರು ಇವರಿಗೆ ಗೊತ್ತಿಲ್ದಂಗೆ ಮನಸ್ಸಲ್ಲಿ ಎಷ್ಟೋ ಕೆಟ್ಟ ಪಾಪಗಳಾಗಿರ್ತವೆ. ಯಾವಾಗಾರು ಕಣ್ಣಿಂದ ಏನಾದ್ರು ಕೆಟ್ಟದ್ದು ನೋಡಿರ್ತಾರೆ. ಆಮೇಲೆ ಯಾವಾಗಾರು ಏನಾರು ನಮಗೆ ಕಣ್ಣಿಗೆ ಕಾಣಿಸ್ತೇ ಇರೋ ಅಂಥ ಸಣ್ಣ ಇರುವೆಗಳು, ಸಣ್ಣ ಸಣ್ಣ ಜೀವಿಗಳನ್ನ ಯಾವಾಗಾರು ತುಣಿದು ಬಿಟ್ಟಿರ್ತೀವಿ. ಅದೆಲ್ಲ ಪಾಪಗಳಾಗಿರ್ತಾವಲ್ಲ ನಮ್ಮ ಜೀವನದಲ್ಲಿ, ಅದನ್ನೆಲ್ಲ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ಅಂತ ಇಲ್ಲಿ ಇವೇನು ಕಂಬಗಳು ಕಾಣಿಸ್ತಾ ಇದ್ದಾವೆ, ಈ ಕಂಬಗಳನ್ನ ಸುತ್ತುವರಿತಾರೆ ಇವರು. ಈ ಕಂಬಗಳನ್ನ ಸುತ್ತುವರೆದ್ರೆ ಇವರ ಪಾಪಗಳೆಲ್ಲ ಎಲ್ಲ ಅಳಿಸುವಾಗ್ತವೆ ಅನ್ನೋ ನಂಬಿಕೆ ಇವ್ರದ್ದು. ಬರ್ತಿದ್ದಾರೆ ಒಟ್ಟಿನಲ್ಲಿ, ಅದೇನು ಅಂತ ನಮಗೂ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಾದರೆ ಓದ್ಕೊಳ್ರಿ ಒಂದು ಸ್ವಲ್ಪ. ಹಾಗೆ ಇಲ್ಲಿ ಈ ಥರ ಇದನ್ನು ಇಟ್ಟಿದ್ದಾರೆ. ಇದರೊಳಗೆ ಊದ್ಗಡ್ಡಿ ಸಾಂಬ್ರಾಣಿ ಹಾಕಿ ಹೊಗೆ ಹಾಕಿದ್ದಾರೆ. ಯಾರ ಅವ್ರ ಧರ್ಮಗ್ರಂಥನ ಓದ್ತಾ ಇದ್ದಾರೆ. ಏ ಆಪ್ಕಿ ಕಿತಾಬ್ ಹೈ, ಆಪ್ಕಿ ಕಿತಾಬ್ ಹೈ.
हाँ, ये पूजा है।
ಹಾಂ, ಇದು ಅವರ ಗ್ರಂಥ ಅಂತೆ. ನೋಡಿ ಯಾವ ಥರ ಇದೆ. ಕ್ಯಾ ಹೈ?
ये इसके अंदर ये बुद्धा का ये स्टूप है ना, इसके अंदर बुद्धा का डिफरेंट बुद्धा का मतलब ये एट और सिक्सटीन है, सब इसमें डिफरेंट डिफरेंट है बुद्धा का।
ಹಾಂ ಹಾಂ ಹಾಂ
हाँ, नहीं नहीं नहीं, एक ये जो बुद्धा है ना उसका अलग अलग डिफरेंट है।
ಹಾಂ
जैसे इसका देखो यहाँ पर एक है ना, ये ये बुद्धा जो है ना, जो his holiness Penor Rinpoche बोलता है ना, जो इसका लामा जो है ना, उसका उसका बॉडी इसमें डाला हुआ था स्टूपा।
ಹಾಂ ಹಾಂ ಹಾಂ
जो पेनोर रिम्पोचे है ना, इसका जो ये मंदिर का सबसे बड़ा लामा है ना, उसका जो मतलब शरीर है ना, थोड़ा सा इसमें डाला हुआ है, इसलिए आपको लिखा है ना, देखो उसमें नाम पूरा
ಹಾಂ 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 हाँ, इसी तरह के सिक्सटीन लोग का भी डाला है।
अलग अलग।
हाँ हाँ, ಪಾ ಯಾರೋ ಒಬ್ರು ಸಿಕ್ಕಿರೋ ಇವಾಗ ಹೇಳಿರೋ ನೋಡ್ರಿ, ಇವರ ಧರ್ಮದ ಗುರುಗಳಿದಾರಲ್ಲ ದೊಡ್ಡವರು, ಅವರ ಬಾಡಿಯ ಶರೀರದ ಸ್ವಲ್ಪ ಸ್ವಲ್ಪ ಭಾಗನ ಈ ಹದಿನಾರು ಕಂಬಗಳಲ್ಲೂ ಹದಿನಾರು ಗುರುಗಳ ಸ್ವಲ್ಪ ಸ್ವಲ್ಪ ಏನಂದರೆ ನಮ್ಮ ಇದರಲ್ಲಿ ಹೇಳ್ತಾರಲ್ಲ ಬೂದಿನ ಇದಕ್ಕೆ ನೀರಿಗೆ ಬಿಡ ಅಂತ ಬಿಡ್ತಾರೆ ಅಂತ, ಆ ಥರ ಅವರ ಬೂದಿ ಬೂದಿನ ಇದರೊಳಗೆ ಇಟ್ಟಿರ್ಬೋದು. ಎಲ್ಲ ಧರ್ಮ ಗುರುಗಳು ಇಲ್ಲಿವರೆಗೂ ಬಂದಿದ್ದಾರಲ್ಲ, ಹೆಚ್ಚು ಕಮ್ಮಿಗೆ ಒಂದು ಹದಿನಾರು ಜನ ಧರ್ಮ ಗುರುಗಳ ಎಲ್ಲ ಬೂದಿಗಳನ್ನ ಅವರ ದೇಹದ ಒಂದೊಂದು ಸ್ವಲ್ಪ ಸ್ವಲ್ಪ ಭಾಗದ ಬೂದಿನ ಇಲ್ಲ ಭಾಗನ ಇದರೊಳಗೆ ಹದಿನಾರು ಜನದುವೇ ಇಟ್ಟಿರಬಹುದು ಅವ್ರು ಹೇಳಿದ ಪ್ರಕಾರ. ಅವ್ರು ಹೇಳಿದ ಅದೇ ಥರ. ನೋಡ್ರಪ್ಪ, ಇಲ್ಲಿ ಏನೇನೋ ಅಡುಗೆಗಳು ಮಾಡ್ತಿದ್ದಾರೆ ಇವರು, ಇವರ ಅಡುಗೆಗಳು ಅದು ನಾವಂತೂ ತಿನ್ನೋಕ್ಕಾಗಲ್ಲ. ಕ್ಯೂ ಕ್ಯೂ ಫಿರ್ ರಹೇ ಹೈ, ಕ್ಯಾ ಕ್ಯಾ ಕರ್ ರಹೇ ಹೈ? ಹಾಂ,
इसको करने से विश पूरा होगा।
ವಿಶ್.
तो अपना विश मांगेगा।
ಹಾಂ, ಈ ಕಂಬನ ಏನು ಸುತ್ತುತ್ತಾ ಇದ್ದಾರೆ ಇವರು, ಈ ಕಂಬನ ಅದೇನೋ ಮಂತ್ರ ಹೇಳ್ಕೊಂಡು ಸುತ್ತುತ್ತಾ ಇದ್ದಾರೆ ಅವ್ರ ಧರ್ಮದ. ಈ ಕಂಬನ ಅವರು ಏನಾರು ವಿಶ್ ಇಟ್ಕೊಂಡು ಏನಾರು ಅಂದ್ಕೊಂಡಿರ್ತಾರಲ್ಲ ಮನಸ್ಸಲ್ಲಿ, ಅದನ್ನು ಅಂದ್ಕೊಂಡು ತಿರ್ಗಾಡಿದ್ರೆ ಅದು ಎಲ್ಲ ಆಗುತ್ತಂತೆ. ಆದ್ದರಿಂದ ಈ ಕಂಬನ ಅವ್ರ ವಿಶ್ನ ಪೂರ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ತಿರ್ಗಾಡ್ತಾ ಇದ್ದಾರೆ. ಎಲ್ಲ ಅವ್ರ ಧರ್ಮದ ಆಚಾರ ಇದು. ಎಲ್ಲರೂ ಕೂಡ ಕೈಯಲ್ಲಿ ಒಂದು ಮಣಿ ಇಟ್ಕೊಬಿಟ್ಟು ಮಂತ್ರನ ಜಪಿಸ್ತಾ ಜಪಿಸ್ತಾ ಎಲ್ಲ ತಿರ್ಗಾಡ್ತಾ ಇರ್ತಾರೆ, ತಿರ್ಗಾಡ್ತಾ ಇರ್ತಾರೆ ತಿರ್ಗಾಡ್ತಾ ಇರ್ತಾರೆ ಅಂದರೆ ಏನು ಕಮ್ಮಿ ತಿರ್ಗಾಡಲ್ಲ ಯಪ್ಪ, ನಾ ತಿರ್ಗಾಡಿದ್ರೆ ತಲೆ ಸುತ್ತಿ ಬಿದ್ದುಬಿಡ್ತೀವಿ. ನೋಡಿ ಅಜ್ಜಿನೂ ಕೂಡ ಸುತ್ತಾಡ್ತಾ ಇದ್ದಾರೆ, ಕೈಯಲ್ಲಿ ಮಾಲೆ ಇಟ್ಕೊಂತಾರೆ, ಮಂತ್ರ ಜಪಿಸ್ತಿರ್ತಾರೆ, ತಿರ್ಗಾಡ್ತಾ ಇರ್ತಾರೆ. ಇವ್ರದ್ದು ಹೋಟೆಲ್ ಯಾವ ಥರ ಇದೆ, ಎಲ್ಲ ತಿಂತಾ ಇದ್ದಾರೆ. आप सभी का यही पर रहने वाला क्या है ये ಲಾಫಿಂಗ್? ಟೀ ಎಷ್ಟು ಅಂತ ದುಡ್ಡು ಕೇಳಿದ್ರೆ ಟೀಗೆ ದುಡ್ಡೇ ಇಸ್ಕೊಂತಿಲ್ಲ, ಫ್ರೀಯಾಗಂತೆ. ಫ್ರೀಯಾಗಿ ಕೊಟ್ಟರು ಟೀನ, ಕುಡಿತಾ ಇದೀವಿ ಇವಾಗ. ನೋಡಿ ಎಲ್ಲ ಪ್ರಾರ್ಥನೆ ಮುಗಿಸ್ಕೊಂಡು ಬಂದು ಇವಾಗ ತಿಂಡಿ ಮಾಡ್ತಾ ಇದ್ದಾರೆ. ಎಲ್ಲರೂ ತಿಂಡಿಗೆ ಬಂದರು ಇವಾಗ. ನಾಷ್ಟ ಯಹಿ ಹೇ ಆಪ್ಕಾ. ಅಪ್ಪ ಇದೆಲ್ಲ ಇವರ ಶಾಪಿಂಗ್ ಮಾಲ್ಗಳು ನೋಡಿ ಕೂಡ ಇದೆ ಇಲ್ಲ. ಇವರ ಮನೆಗಳು ಬುದ್ಧಿಸ್ಟಿಂದು ನೋಡಿ. ನೋಡಿ ಇವರು ಟಿಬೆಟ್ನಲ್ಲಿ ಇದ್ರಲ್ಲ, ಇವ್ರ ಮನೆಗಳು ಅವೆಲ್ಲ ಯಾವ ಥರ ಇದ್ವು ಅಂತ ಇಲ್ಲಿ ಡೆಮೋ ಇಟ್ಟಿದ್ದಾರೆ. ಡೆಮೋ ಯಾವ ಥರ ಇದೆ ಅಂತ ತೋರಿಸ್ತೀನಿ ಬರ್ರಿ. ಇಲ್ಲಿ ಈ ಕಡೆಗೆ ಬಂದರೆ ಇವರು ಟಿಬೆಟ್ನಲ್ಲಿ ಇದ್ದಂಥ ಯಾವ ಥರ ಇತ್ತು ಜಾಗ ಅದೇ ಥರ ಇಲ್ಲಿ ಡೆಮೋ ಮಾಡಿ ಇಟ್ಟಿದ್ದಾರೆ. ಸೇಮು ಇವರು ಟಿಬೆಟ್ನಲ್ಲಿ ಇದ್ದಾಗ ಯಾವ ಥರ ಇತ್ತು ಅದೇ ಥರ ಸೇಮ್ ಇಲ್ಲಿ ಡೆಮೋನ ಮಾಡಿ ಇಟ್ಟಿದ್ದಾರೆ ನೋಡಿ. ಅಲ್ಲೂ ಕೂಡ ದೇವಸ್ಥಾನ ಇತ್ತು, ಇಲ್ಲೂ ಕೂಡ ಅದೇ ಥರ ದೇವಸ್ಥಾನಗಳನ್ನ ಮಾಡಿ ಡೆಮೋ ಮಾಡಿ ಯಾವ ಥರ ಇತ್ತು ಅದೇ ಥರ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಜನ ರಾಶಿನೇ ಬರ್ತಿದೆ ಇವಾಗ.
ಅವಾಗಲೇ ನಾವು ಬಂದಾಗ ಏನು ಇನ್ನೂ ಅಂಗಡಿಗಳು ಓಪನ್ ಆಗಿರಲಿಲ್ಲ, ಇವಾಗೆಲ್ಲ ಅಂಗಡಿಗಳು ಓಪನ್ ಆಗಿದ್ದಾವೆ ಇವಾಗ.
ನೋಡಿ, ಗೋಲ್ಡನ್ ಟೆಂಪಲ್ನ ನೋಡ್ಕೊಂಡು ಹೊರಟು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ಲೈಕನ್ ಒತ್ತಿ. ಬಾಯ್.